ಹಾಯ್ ಹಲೋ ಎಲ್ಲಾರು ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇಲ್ಲಿ ಅಪೇಕ್ಷೆ ಭೂಮಿನ ದರ ದರ ಅಂತ ಮೇಲಿಂದ ಎಳ್ಕೊಂಡ್ ಬಂದು ಹೋಗೆ ಮನೆಯಿಂದ ಆಚೆ ಹೋಗೆ ನೀನು ಅಂತ ಹೇಳಿ ಅವಳ ಲಗೇಜ್ ಬ್ಯಾಗ್ನು ಬಿಸಾಕಿ ತಳ್ತಾ ಇರ್ತಾಳೆ. ಮನೆಯವರೆಲ್ಲ ಅದು ನೋಡ್ತಾನೆ ಇರ್ತಾರೆ ಹೊರತು ಯಾರು ಏನು ಮಾತಾಡೋದೇ ಇಲ್ಲ. ಪಾಪ ಭೂಮಿ ಮಾತ್ರ ಕೈ ಹಿಡ್ಕೊಂಡು ಒಬ್ಳೇ ನಿಂತಿರ್ತಾಳೆ. ಅಷ್ಟೊತ್ತಲ್ಲಿ ಸಂಗೀತ ಬರ್ತಾಳೆ. ಏಯ್ ಅಪೇಕ್ಷಾ ಯಾಕೆ ಹೀಗಾಡ್ತಿದ್ಯಾ, ಸುಮ್ನಿರೇ ಅಂತ ಹೇಳ್ತಾಳೆ. ಅದಕ್ಕೆ ಅಜ್ಜಿ ಹೇಳ್ತಾರೆ, ಇವಳಿಂದ ನಿಮ್ಮ ಗಂಡನ್ಗೆ ಅವಮಾನ ಆಗಿದೆ, ಇನ್ನು ಇವಳನ್ನೇ ವಹಿಸ್ಕೊಂಡ್ ಬರ್ತಾ ಇದೆಯಲ್ಲ ಅಂತ. ಇಲ್ಲಿ ಭೂಮಿ ಯೋಚನೆ ಮಾಡಕ್ ಶುರು ಮಾಡ್ತಾಳೆ. ನಾನು ಈ ಮದ್ವೆಗೆ ಬಂದ್ ಕಾಂಟ್ರಾಕ್ಟ್ ಆಗಿ ಬರ್ಬೋದು, ಆದ್ರೆ ನಾನು ಯಾವತ್ತು ನಾನು ಕಾಂಟ್ರಾಕ್ಟ್ ಮುಗಿಯೋವರೆಗೂ ನಾನು ನಿಮ್ಮನ್ನ ಬಿಟ್ಕೊಡಲ್ಲ, ಹಾಗೆ ನಿಮ್ಗೆ ಅವಮಾನ ಆಗೋ ತರ ನೋಡಲ್ಲ. ಆದ್ರೆ ನಾನು ಸಾಕ್ಷಿ ಮರದು ಮಾಂಗಲ್ಯದ ಮೇಲೆ ನಿಮ್ ಜೊತೆ ಯಾವಾಗ್ಲೂ ಇರ್ತೀನಿ, ನಿಮ್ಮ ಅರ್ಧ ದಾರಿಗೆ ಬಿಟ್ಟು ಹೋಗಲ್ಲ ಅಂತ ಹೇಳಿ ಭೂಮಿ ನೆನ್ಸ್ಕೊಂಡು ಹಿಂದೆ ತಿರುಗ್ತಾಳೆ. ಅಷ್ಟೊತ್ತಲ್ಲಿ ಅಜಿತ್ ಅಲ್ಲಿಗೆ ಬರ್ತಾನೆ. ಆ ಸಂಗೀತ ನೋಡಿ ಅತ್ತೆ ಅಂತಾಳೆ. ಅದಕ್ಕೆ ಅಪೇಕ್ಷೆ ಹೇಳ್ತಾಳೆ, ಅಜ್ಜಿ ಹೇಳಿದ್ ಕೇಳಿಸ್ತು ತಾನೆ, ನಡಿ ಎಲ್ಲಿಂದ ತೊಲಗಿ ಅಂತೇಳಿ ಅಪೇಕ್ಷಾ ಭೂಮಿನ ತಳ್ಬಿಡ್ತಾಳೆ. ಅವಾಗ ಅಜಿತ್ ಅಲ್ಲಿಗೆ ಬಂದು ಅವಳನ್ನ ಹಿಡ್ಕೋತಾನೆ. ಅಜಿತ್ ಅವಳನ್ನ ಸಮಾಧಾನ ಮಾಡಿ ಹತ್ರ ನಿಲ್ಸ್ಕೊತಾನೆ. ಅಷ್ಟೊತ್ತಲ್ಲಿ ಸಂಗೀತ ಬಂದು ಭೂಮಿನ ಎದೆಗ್ ಹಾಕೊಂಡ್ ತಪ್ಕೋತಾಳೆ. ಆದ್ರೆ ಅಜಿತ್ ಭೂಮಿ ಕೆನ್ನೆ ಕಣ್ಣಲ್ಲಿ ಬರ್ತಾ ಇರೋ ನೀರ್ನ ಕಣ್ಣೀರ್ ಒರೆಸ್ಬಿಟ್ಟು ಸನ್ನೆ ಮಾಡ್ತಾನೆ, ಹೋಗ್ ಮಾತಾಡು ಬಿಡ್ಬೇಡ ನೀನು ಅಂತ. ಭೂಮಿಗೆ ಅದು ಅಷ್ಟೇ ಸಾಕಾಗಿತ್ತು. ಭೂಮಿ ತಿರುಗ್ಸ್ ನಿಂತ್ಕೋತಾಳೆ ಅಪೇಕ್ಷೆ ಕಡೆ. ಆಗ ಅಪೇಕ್ಷಂಗೆ ಶುರು ಆಗುತ್ತೆ ಚಳಿ ಜ್ವರ ಬಿಡ್ಸಕ್ಕೆ ಭೂಮಿ. ಅವಾಗ ಭೂಮಿ ಅಪೇಕ್ಷೆನ ಹಿಡ್ಕೋತಾಳೆ, ನಿಮ್ ಪ್ರಾಬ್ಲಮ್ ಏನು ಅಪೇಕ್ಷೆ ಅವ್ರೆ, ಏನು ಅಂತ ಹೇಳ್ತಾ ಇದ್ದೀನಿ ಕೇಳಿ. ಅಲ್ಲ ನಾನ್ ಯಾಕೆ ಈ ಮನೆಯಿಂದ ಹೊರಗಡೆ ಹೋಗ್ಬೇಕು, ಇದು ನನ್ ಗಂಡನ್ ಮನೆ. ಅಲ್ಲ ನಾನ್ ಯಾಕೆ ಹೋಗ್ಬೇಕು ಅಂತ ಗೊತ್ತಿಲ್ಲ, ಇದು ನನ್ ಮನೆ. ಹೋಗ್ಬೇಕು ಅಂದ್ರೆ ಮೊದ್ಲು ನೀವ್ ಆಚೆ ಹೋಗ್ಬೇಕು. ಅಲ್ಲಿಗೆ ಅಜ್ಜಿ ಬರ್ತಾರೆ, ಏ ಎಷ್ಟೇ ಧೈರ್ಯ ನಿನ್ಗೆ, ನನ್ ಮೊಮ್ಮಗಳಿಗೆ ಮನೆಯಿಂದ ಆಚೆ ಹೋಗು ಅಂತ ಹೇಳ್ತಾ ಇದೀಯ ನೀನು. ಅದಕ್ಕೆ ಭೂಮಿ ಹೇಳ್ತಾಳೆ, ಇವಳು ನಿಮ್ ಮೊಮ್ಮಗಳಾದ್ರೆ ನಾನು ನಿಮ್ ಮೊಮ್ಮಗನ ಹೆಂಡತಿ. ಆವಾಗ ಸಂಗೀತ ಹೇಳ್ತಾಳೆ, ಅಮ್ಮ ನ್ಯಾಯವಾಗಿ ಮದ್ವೆ ಆದ್ಮೇಲೆ ನ್ಯಾಯವಾಗಿ ಎಲ್ಲಿರ್ಬೇಕು, ಭೂಮಿ ಈಗ ಅಲ್ಲೇ ಇದ್ದಾಳೆ. ಅಲ್ಲಮ್ಮ ಇದು ನನ್ ಗಂಡನ್ ಮನೆ, ನಾನ್ ಮನೆಯಿಂದ ಆಚೆ ಹೋಗಲ್ಲ ಅಂತ ಹೇಳೋದಕ್ಕೆ ಧೈರ್ಯ ಆಗ್ಬೇಕಮ್ಮ ಅಂತ ಸಂಗೀತ ಕೇಳ್ತಾಳೆ. ಭೂಮಿ ಹೇಳ್ದಂಗೆ ಮನೆಯಿಂದ ಬಿಟ್ಟು ಹೋಗ್ಬೇಕಾಗಿರೋದು ನಿನ್ ಮುದ್ದಿನ ಮೊಮ್ಮಗಳು ಅಪ್ಪು. ಅಮ್ಮ ಇನ್ನು ಕಾಲ ಮಿಂಚಿಲ್ಲ, ಈಗ್ಲೂ ಬುದ್ಧಿ ಹೇಳಿ ಅವಳನ್ನ ಕಳ್ಸಿ, ಆವಾಗ ಇಲ್ಲ ಅಂದ್ರೆ ಎಷ್ಟೋ ಮನಸ್ಗಳು ಮನಸ್ತಾಪಗಳು ತುಂಬಿಕೊಳ್ಳುತ್ತೆ ಅಷ್ಟೇ. ಅವಾಗ ಅಪೇಕ್ಷೆ ಹೇಳ್ತಾಳೆ, ಏನಮ್ಮ ನೀನು ಈ ಮನೇಲಿ ಏನೇ ಮನಸ್ತಾಪ ಆದ್ರೂ ಅದಕ್ ನಾನೇ ಕಾರಣನಾ ಅಂತ. ಅದಕ್ಕೆ ಭೂಮಿ ಅಂತ ಅಲ್ಲ, ಈ ಮನೇಲಿ ಏನೇ ಮನಸ್ತಾಪ ಇದೆ ಅದಕ್ ನೀವು ಒಂದು ಕಾರಣ ಆಗಿರ್ತೀರಾ ಅಷ್ಟೇ. ಈಗ ನಿಮ್ಮಿಂದ ಆಗಿರೋ ಬೇರೆ ಸಮಸ್ಯೆಗಳ ಬಗ್ಗೆ ಮಾತಾಡೋದ್ ಬೇಡ. ನನ್ ಕಾರಣಕ್ಕೆ ಮಾವನ್ಗೆ ಅವಮಾನ ಆಗಿದೆ ಆದ್ರೆ ನಾನೇ ಕ್ಷಮೆ ಕೇಳ್ತೀನಿ. ನಿಜಕ್ಕೂ ನನ್ ತಪ್ಪಾಗಿದೆ, ಅದನ್ನ ನಾನ್ ಸರಿ ಮಾಡ್ಕೋತೀನಿ. ಅದಕ್ಕೆ ನಾನ್ ಯಾಕೆ ಮನೆ ಬಿಟ್ಟು ಹೋಗ್ಲಿ? ನಾನ್ ಇವ್ರಿಗೆ ಮಾತ್ ಕೊಟ್ಟಿದ್ದೀನಿ, ಅರ್ಧಕ್ಕೆ ನಿಮ್ಮನ್ ಬಿಟ್ಟು ಹೋಗಲ್ಲ ಅಂತ. ದೇವ್ರು ಒಂದು ಜೋಡಿನ ಸೃಷ್ಟಿ ಮಾಡಿದಾನೆ ಅಂದ್ರೆ ಅದ್ರಲ್ಲಿ ಒಂದು ಉದ್ದೇಶ ಇದ್ದೇ ಇರುತ್ತೆ ಅಂತ ನನಗ್ ಗೊತ್ತು. ಹಾಗೆ ನಮ್ಮಿಬ್ರು ಮದ್ವೆ ಉದ್ದೇಶ ಈಡೇರೋ ಗಂಟ ನಾನು ಎಲ್ಲೂ ಹೋಗೋದಿಲ್ಲ. ನನ್ ತಾಲಿ ಕಟ್ಟೋದವ್ರು ಈ ಮನೆಯಿಂದ ಹೊರಗಡೆ ಹೋಗು ಅಂತ ಹೇಳೋವರ್ಗು ನಾನು ಎಲ್ಲೂ ಹೋಗೋದಿಲ್ಲ. ಅವಾಗ ಅಜಿತ್ ಹೇಳ್ತಾನೆ, ಭೂಮಿ ನೀನ್ ಒಳಕ್ ಹೋಗು ಅಂತ. ಅವಾಗ ಭೂಮಿ ಹಿಂದೆ ತಿರುಗ್ಬಿಟ್ಟು, ಅಪೇಕ್ಷೆ ಅವ್ರೆ, ನನ್ನ ತಾಲಿ ಕಟ್ಟಿದ್ ಗಂಡ ನನ್ನ ಒಳಕ್ ಹೋಗು ಅಂತ ಹೇಳ್ತಿದಾರೆ, ಅದಕ್ಕೆ ನಾನು ಒಳಕ್ ಹೋಗ್ತಾ ಇದ್ದೀನಿ. ನನ್ನ ಮನೆಯಿಂದ ಹೊರಗಾಕೋ ಪ್ರಯತ್ನನ ಮತ್ತೆ ಮಾಡಕ್ ಹೋಗ್ಬೇಡಿ. ಈಗ ಇಲ್ಲಿ ಬಿದ್ದಿದೆಯಲ್ಲ ಲಗೇಜು, ಇನ್ನೊಂದ್ಸತಿ ನೀವ್ ಹಾಗ್ ಮಾಡಕ್ ಹೋದ್ರೆ ಇಲ್ಲಿ ಬಿದ್ದಿದೆಯಲ್ಲ ಲಗೇಜು, ಆ ಜಾಗದಲ್ಲಿ ನಿಮ್ ಲಗೇಜ್ ಬಿದ್ದಿರುತ್ತೆ. ನೀವ್ ತಂದ್ರಲ್ಲ ಲಗೇಜು, ಅದನ್ನ ನೀವೇ ಕೈಯಾರೆ ತಂದ್ ನನ್ ರೂಮಲ್ಲಿ ಇಡಿ. ಹಾಗೆ ಹೇಳ್ಬಿಟ್ಟು ಭೂಮಿ ಹೊರ್ಟೋಗ್ತಾಳೆ. ಮೇಲ್ಗಡೆ ಎಲ್ಲಾರು ಹೊರ್ಟೋಗ್ತಾರೆ. ಅವಾಗ ಅಪೇಕ್ಷೆ ಕೇಳ್ತಾರೆ, ಏನಜ್ಜಿ ಇದು ಇದೆಲ್ಲ, ನನ್ನನ್ನೇ ಮನೆ ಬಿಟ್ಟು ಹೋಗು ಅಂತಿದ್ಲು, ನೀನ್ ನೋಡ್ತಾ ನಿಂತಿದ್ಯಲ್ಲ ಅಜ್ಜಿ ಅಂತ. ಅದಕ್ಕೆ ಅಜ್ಜಿ ಖುಷಿ ಪಡೋ ವಿಚಾರಕ್ಕೆ ಯೋಚನೆ ಮಾಡ್ತಿದ್ಯಲ್ಲ ನೀನು, ಈ ಮುಂಚೆ ಭೂಮಿ ಏನಾರು ಅವಮಾನ ಮಾಡಿದ್ರೆ ಅಜಿತ್ ನಿಂತ್ಕೊಂಡು ಎಷ್ಟ್ ಮಾತಾಡ್ತಿದ್ದ ಅಂತದ್ರಲ್ಲಿ ಈಗ ಅಜಿತ್ ಒಂದು ಮಾತು ಅವಳಿಗೆ ಏನೇ ಅಂದ್ರೂನು ಅಜಿತ್ ಒಂದು ಮಾತು ಆಡ್ಲಿಲ್ಲ, ಅವಳು ಮಾತಾಡೋದ್ಲು ಅಷ್ಟೇ ಅಂತ. ಅದಕ್ಕೆ ಅಪೇಕ್ಷೆ ಹೇಳ್ತಾಳಲ್ಲ, ನಾನು ಆ ಟೆನ್ಷನ್ ಅಲ್ಲಿ ಮರ್ತೇ ಹೋದೆ, ಅಜಿತ್ ಏನು ಮಾತಾಡ್ಲೇ ಇಲ್ಲ, ಹಾಗಾದ್ರೆ ನಿಮ್ಮ ಅಪ್ಪ ಹೊಡೆದಿರೋದು ಅವನಿಗೆ ಬುದ್ಧಿ ಬಂದಿದೆ, ಇನ್ನು ಮೇಲೆ ಅವಳಿಗೆ ವಹಿಸ್ಕೊಂಡ್ ಬರ್ಬಾರ್ದು ಅನ್ನೋದು ಅವಳ ಮೈಂಡಲ್ಲಿ ಬಂದಿದೆ ಅವನ ಮೈಂಡಲ್ಲಿ ಅಂತ ಹೇಳ್ತಾರೆ. ಇಲ್ಲಿ ಭೂಮಿನ ಅಜಿತ್ ರೂಮಲ್ಲಿ ಇರ್ತಾರೆ. ಅವಳು ಬಾಕ್ಲಾಗ್ ಬರ್ಬೇಕಾದ್ರೆ ಅಜ್ಜಿಗೆ ಡಿಕ್ಕಿ ಹೊಡೆದ್ಬಿಡ್ತಾರೆ. ಸಾರಿ ಸಾಹೇಬ್ರೆ ಅಂತ ಹೇಳ್ತಾನೆ. ಅದಕ್ಕೆ ಅಜಿತ್ ಪರವಾಗಿಲ್ಲ ಬಿಡು ಅಂತ ಹೇಳ್ತಾನೆ. ನಾನು ಸಾರಿ ಕೇಳಿದೆ ಈ ವಿಚಾರಕ್ಕಲ್ಲ, ಅಪೇಕ್ಷೆ ಅವ್ರು ನನ್ನ ಮನೆಯಿಂದ ಆಚೆ ಆಚೆ ಹಾಕ್ದಂಗ ಹಂಗ ಅದೆಲ್ಲಿ ಕೋಪ ಬಾಯ್ ಬಂದಂಗ್ ಬೈದ್ಬಿಟ್ಟೆ, ನಿಮ್ ಲಗೇಜೆ ಆಚೆ ಹಾಕ್ಬಿಡ್ತೀನಿ, ನೀವೇ ಮನೆಯಿಂದ ಆಚೆ ಹೋಗಿ ಅಂತ ಹೇಳಿ ಹೇಳ್ಬಿಟ್ಟೆ, ಪಾಪ ಅವ್ರಿಗೆ ಬೇಜಾರಾಗಿದ್ಯೇನೋ ಅದಕ್ಕೆ ಅಂತ. ನಿಮಗೆ ಬೇಜಾರಾಯ್ತಾ ನಿಮ್ ತಂಗಿಗ್ ನಾನ್ ನಿಮ್ ಅಕ್ಕನ್ಗೆ ಹಾಗಂದಿದ್ದು ಅಂತ ಕೇಳ್ತಾಳೆ. ಅದಕ್ಕೆ ಅಪೇಕ್ಷೆ it's okay ಬಿಡು ಅಂತಾನು ಹೇಳ್ತಾರೆ. ಯಾಕೆ ಸಾಹೇಬ್ರೆ ನಂದು ರೆಬಲ್ ಫೇಸ್ ನೋಡಿ ಭಯ ಆಗೋಯ್ತಾ ನಿಮ್ಗೆ ಅಂತ. ಮಹಾರಾಷ್ಟ್ರ ಫಿಲಮ್ ಅಲ್ಲಿ ಹೀಗೇನೆ ಅವ್ಳು ಫೈಟಿಂಗ್ ಮಾಡೋದ್ ನೋಡಿ ಹೀರೋಗೆ ಇಷ್ಟ ಆಗುತ್ತಲ್ಲ, ಹಾಗೆ ಏನಾದ್ರು ನಿಮಗೂ ನನ್ ನೋಡಿ ಭಯ ಭಕ್ತಿ ಜಾಸ್ತಿ ಆಯ್ತಾ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನಾನೀಗ ಹೋಗಿ ರಾಣನ ಎಂಕ್ವೈರಿ ಮಾಡಿ ಅವನ ಲಾಕಪ್ ಹಾಕಿ ಅವನು ಬೆಂಡೆತ್ ಬ್ರೇಕ್ ಹಾಕ್ಬೇಕು ಅನ್ನೋ ಮೂಡಲ್ಲಿದ್ದೀನಿ, ಅದನ್ ಬಿಟ್ಬಿಟ್ಟು ನೀನ್ ನನ್ ಮುಂದೆ ನಿಂತ್ಕೊಂಡು ಉಲಿತಾ ಇದ್ರೆ ನಾನೀಗ ಇರಿಟೇಟ್ ಆಗತ್ತೆ, ಆಮೇಲೆ ನಾನ್ ನಿನ್ನ ಒಳಕ್ ಹಾಕ್ಬೇಕಾಗತ್ತೆ. ಇಲ್ಲಿ ಅಪೇಕ್ಷಾ ಮನಸ್ವಿನಿ ಜೊತೆ ಬಂದು ಹೇಳ್ತಿರ್ತಾಳೆ, ನಾನ್ ಯಾವಾಗ್ಲೂ ಭೂಮಿನ್ ಬೈದಾಗ ಸಪೋರ್ಟ್ ಆಗಿ ಬರ್ತಿದ್ದಿದ್ದ ಅಜಿತ್ ಇವತ್ತು ನಾನು ಎಷ್ಟ್ ಮಾತಾಡ್ತಿದ್ರು ಅವಳಗ್ ಸಪೋರ್ಟ್ ಆಗಿ ಬರ್ಲೇ ಇಲ್ವಲ್ಲ. ಅದಕ್ಕೆ ಅಜ್ಜಿ ಹೆಂಡತಿ ಪರ ಯಾವಾಗ್ಲೂ ವಹಿಸ್ಕೊಂಡ್ ಮಾತಾಡ್ಬಾರ್ದು ಅನ್ನೋದು ಅರ್ಥ ಆಗಿದೆ ಅವನ್ಗೆ ಅಂತ ಹೇಳಿದ್ರು. ಆ ಕ್ಷಣಕ್ಕೆ ಅಜ್ಜಿ ಹೇಳಿದ್ ನಿಜ ಅಂತ ಅನ್ಸ್ತು, ಬಟ್ ಆದ್ರೆ ನಂಗೇನೋ ಸಮಾಧಾನ ಆಗ್ತಾ ಇಲ್ಲ. ಅದಕ್ಕೆ ಒಂದ್ಸತಿ ಅವ್ನ್ ರೂಮ್ಗೆ ಹೋಗಿ ಇಣಕ್ ನೋಡೋಣ, ಅಪ್ಪನ್ ಕೈಲಿ ಒಂದ್ಸತಿ ಏಟ್ ತಿಂದ್ಮೇಲೆ ಒಂದ್ಸತಿ ಅಪ್ಪನ್ ಕೈಲಿ ಏಟ್ ತಿಂದ್ಮೇಲೆ ಅವ್ರ ರೂಮಲ್ಲಿ ಹೇಗಿರ್ತಾನೆ ಅಂತ ಗೊತ್ತಾಗತ್ತಲ್ವಾ, ಹೋಗೋಣ ಬಾ ಅಂತ ಹೇಳಿ ಅಪೇಕ್ಷಾ ಮತ್ತೆ ಮನಸ್ವಿನಿ ಇಬ್ರು ಅಜಿತ್ ರೂಮಿಂದ ಹಿಂದೆ ಹಿಂದೆ ಇಣಕ್ ನೋಡ್ತಿರ್ತಾರೆ. ಆದ್ರೆ ಇಲ್ಲಿ ಅಜಿತ್ ಬೈತಿರ್ತಾನೆ, ನೀನು ನಾನ್ ರಾಣನ ಎನ್ಕ್ವೈರಿ ಮಾಡಕ್ ಟೈಮ್ ಆಗುತ್ತೆ, ನೀನ್ ರೂಮಿಂದ ಹೊಡ್ತೀಯಾ ಅಂತ. ಅದಕ್ಕೆ ಭೂಮಿ ಹೇಳ್ತಿರ್ತಾಳೆ, ಯಾಕೆ ಯಾವಾಗ್ಲೂ ಸಿಣ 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 ಅಂತಿರ್ತೀರಾ ಅಂತ ಭೂಮಿಗೆ ಗೊತ್ತಾಗೋಗುತ್ತೆ ಅಪೇಕ್ಷೆನ ಮನಸ್ವಿನಿ ಇಲ್ಲಿ ಬಂದ್ ನಿಂತಿದ್ದಾರೆ ಅಂತ. ತಕ್ಷಣ ಅಜಿತ್ ಹತ್ರ ಹೋಗಿ ಅವಾಗ ಭೂಮಿ ಅಜಿತ್ಗೆ ಹೇಳ್ತಾಳೆ, ನೀವು ಯಾವಾಗ್ಲೂ ಪ್ರತಿ ಸತಿ ನನಗೋಸ್ಕರ ನಾನ್ ಜಗಳ ಆಡ್ಬೇಕು ಅಂದ್ರೆ ಹೇಗೆ, ನೀವ್ ಯಾವಾಗ್ಲೂ ಇಷ್ಟೊಂದು ಹೊಗಳುತ್ತಾ ಇದ್ರೆ ನಂಗೆ ತುಂಬಾ ನಾಚಿಕೆ ಆಗುತ್ತೆ ರೀ, ಅದಕ್ಕೇನೆ ನಾನೇ ಈ ಸತಿ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲ್ಸಿದೀನಿ, ನೀವ್ ಎಂತಹ ಸಂದರ್ಭದಲ್ಲೂ ನನ್ನ ಬಿಟ್ಕೊಡಲ್ಲ ಅನ್ನೋ ಧೈರ್ಯದ ಮೇಲೇನೆ ಅಪ್ಪು ಅವ್ರಿಗೆ ನಾನು ಅಷ್ಟೆಲ್ಲ ಅಂದಿದ್ದು. ಇನ್ಯಾರ ನನ್ನ ಮನೆ ಬಿಟ್ಟು ಅಂತ ಹೇಳ್ಬೇಕು, ಅವಾಗ ಅವ್ರಿಗೆ ಮಾಡ್ತೀನಿ, ನಮ್ಮಿಬ್ರು ಜನ್ಮ ಜನ್ಮದಲ್ಲೂ ಯಾರು ದೂರ ಮಾಡಕ್ಕಾಗಲ್ಲ ಅಲ್ವೇನ್ರಿ, ಲೈಫ್ ಲಾಂಗ್ ನನಗೆ ನೀವು ನಿಮಗ್ ನಾನು ಅಂತ ಹೇಳಿ ಅಜಿತ್ನ ಗಟ್ಟಿಯಾಗಿ ತಪ್ಕೋತಾಳೆ. ಹಾಗೆ ಹೇಳ್ತಾ ಇದ್ದಾನೆ ಭೂಮಿ ಅಮೇ ಅಪೇಕ್ಷನು ಮತ್ತೆ ಅಶ್ವಿನಿ ಇಬ್ರು ಹೊರಟೋಗ್ತಾರೆ. ಅವಾಗ ಭೂಮಿ ಸಾಹೇಬ್ರಿಂದ ದೂರ ಬಂದಿ, ತಪ್ಪು ತಿಳ್ಕೊಬೇಡಿ, ಅಪೇಕ್ಷನು ಅಪ್ಪು ನೋಡ್ತಾ ಇದ್ರು ಅದಕ್ಕೆ ಈ ತರ ಡ್ರಾಮಾ ಆಡ್ದೆ ಅಂತ. ಅಜಿತ್ ಓಹೋ ಅಪ್ಪ ನನ್ಗೆ ಹೊಡೆದ್ರಲ್ಲ, ಆ ಇದ್ರ ಮೇಲೆ ನಾವಿಬ್ರು ಇನ್ನೂ ದೂರ ಏನಾರು ಆಗಿದೀವ, ನಮ್ಮಿಬ್ರ ಮೇಲೆ ಏನೋ ಎಫೆಕ್ಟ್ ಆಗಿದೆಯಾ ಅಂತ ಈಗ ಅಬ್ಸರ್ವ್ ಮಾಡಕ್ ಬಂದಿರ್ಬೇಕು, ಇಂಥ ಸಂದರ್ಭದಲ್ಲೂ ಡಿಟೆಕ್ಟಿವ್ ಕೆಲ್ಸ ಮಾಡೋದ್ ಬಿಡ್ಲಿಲ್ವಲ್ಲ, ಅದೇ ನಂಗೆ ಬೇಜಾರು. ಅದಕ್ಕೆ ಅಜಿತ್ ಹೇಳ್ತಾನೆ, ತಾವುಗಳು ಸ್ವಲ್ಪ ರೂಮಿಂದ ಹೊರಗಡೆ ಹೋದ್ರೆ ನಾನು ಒಂಚೂರು ರೆಡಿ ಆಗ್ಬೇಕು. ಅದಕ್ಕೆ ಭೂಮಿ ಹೋದ್ರೆ ಹ್ಮ್ ರೆಡಿ ಆಗಿದ್ರಲ್ಲ ಇನ್ನೇನು, ನಾನ್ ಬೇರೆ ಎರಡ್ ಮೂರ್ ಬಟನ್ ಬೇರೆ ಹಾಕಿದ್ದೀನಿ. ಅದಕ್ಕೆ ಅಜಿತ್ ಹೇಳ್ತಾನೆ, ನೀನ್ ಹಂಗಾದ್ರೆ ನಾನು ಈಗ ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ಮತ್ತೆ ಬಟ್ಟೆ ಹಾಕೋತೀನಿ, ನೀನು ಇರ್ತೀಯ ಹಾಗಾದ್ರೆ ಇಲ್ಲಿ ಅಂತ. ಅದಕ್ಕೆ ಭೂಮಿ ಹೇಳ್ತಾನೆ, ಇನ್ಸ್ಪೆಕ್ಟರ್ ಆಗಿ ಹಿಂಗೆಲ್ಲ ಮಾತಾಡ್ತಿರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ ಅಂತ. ಕಾನ್ಸ್ಟೇಬಲ್ ಆಗ್ಬೇಕು ಅಂತೀಯಾ, ಇವೆಲ್ಲ ನೋಡಕ್ಕಾಗಲ್ವಾ ನಿಂಗೆ? ಭೂಮಿ ಹೇಳ್ತಾಳೆ, ನೀವು ನನ್ಗೆ ರಾಣನ ಹಿಡ್ದೆ ಅಂತ ಹೇಳಿ ನಂಗೊಂದು ಸಿಹಿ ಸುದ್ದಿ ಕೊಡಿ, ನಾನ್ ನಿಮ್ಗೊಂದು ಸಿಹಿ ಪದಾರ್ಥ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾಳೆ. ಯಾಕೆ ಸಾಹೇಬ್ರೆ ನಾನು ಮುತ್ತು ಕೊಟ್ಬಿಡ್ತೀನಿ ಅಂತ ಭಯ ಆಯ್ತಾ ನಿಮ್ಗೆ ಅಂತ ಕೇಳ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಪಾರ್ಟ್ಮೆಂಟ್ ಕಟ್ಬೇಕಾದ್ರೆ ಸಿಮೆಂಟ್ಗಳೆಲ್ಲ ಕೆಳಗ್ ಉದ್ರಿರುತ್ತಲ್ಲ, ಅದು ಉದ್ರಕ್ಕೆ ಅಂತ ಒಂದು ಬ್ರಷ್ ಇರುತ್ತೆ ಕಬ್ಬಿಣದು, ನೀನೇನಾರ ಇನ್ ಕೇಸ್ ನನಗೆ ಮುತ್ತು ಕೊಟ್ಬಿಟ್ರೆ ಆ ಬ್ರಷ್ ತಗೊಂಡ್ ಮಖ ಎಲ್ಲ ಉಜ್ಕೊಬಿಡ್ತೀನಿ ಅಂತ. ಅಲ್ಲ ಸಾಹೇಬ್ರೆ ಅಂತಾರೆ, ನೀನ್ ಈಗ ಹೋಗ್ತೀಯಾ ಇಲ್ವೋ ಅಂತ ಅಜಿತ್ ಬೈತಾನೆ. ಇಲ್ಲಿ ರಾಮ್ ಬಂದೆ ಆ ರಾಣನ ಹತ್ರ ನಿಂತ್ಕೊಂಡ್ ಮಾತಾಡ್ತಾ ಇರ್ತಾನೆ. ರಾಣ ಅವರೇ, ಇಲ್ಲಿ ಆಗಿದ್ದೆಲ್ಲ ಮರ್ತ್ಬಿಟ್ಟು ನನ್ಗೆ ಇನ್ನೊಂದು ಅವಕಾಶ ಕೊಡಿ ಅಂತ ಕೇಳ್ತಿರ್ತಾನೆ. ಅಷ್ಟ್ ಮಾತಾಡ್ಸೋಷ್ಟರಲ್ಲಿ ಬ ಅಜಿತ್ ಅಲ್ಲಿಗೆ ಎಂಟ್ರಿ ಆಗ್ತಾನೆ. ಅದ್ ನೋಡಿದ್ ರಾಣಗೆ ಶಾಕ್ ಆಗುತ್ತೆ. ಆದ್ರೂ ಅಲ್ಲಿ ರಾಮ್ ಕೇಳ್ತಾನೆ, ಅಜಿತ್ ನೀನೇನ್ ಇಲ್ಲಿ ಅಂತ ಕೇಳ್ತಾನೆ. ಅಜಿತ್ ಹೇಳ್ತಾನೆ, ರಾ ರಾ ರಾಣ ಇದು ಅಜಿತ್ ರಾಮ್ ರಾಯಣ್ ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಪರಿಚಯ ಮಾಡಿಸ್ಕೊತಾನೆ. ಅವಾಗ ರಾಮ್ ಹೇಳ್ತಾನೆ, ಇವ್ನು ನನ್ ಮಗ ಅಂತ. ಅದಕ್ಕೆ ರಾಣ, ಓ ಹೌದಾ, ಮನೆ ತುಂಬಾ ಬರೇ ಪೊಲೀಸು ಲಾಯರ್ಗಳೇ ತುಂಬಿಕೊಂಡಿದಾರಲ್ಲ. ರಾಣ ಹೇಳ್ತಾನೆ, ಮಿಸ್ಟರ್ ಅಜಿತ್ ನೀವು ಬರೋ ವಿಷಯನ ನಮ್ ಪಿ ಎ ಹೇಳಿದ ಆಲ್ರೆಡಿ ಅಂತ ಹೇಳ್ತಾರೆ. ಅಷ್ಟ್ ಮಾತಾಡ್ತಾ ಇದ್ದಂಗೆ ಈಗ ಇಲ್ಲಿ ಸಾಕ್ಷಿ ಡ್ಯಾಡ್ ಅನ್ಕೊಂಡು ಮೆಟ್ಲು ಹಿಡ್ಕೊಂಡ್ ಬರ್ತಾರೆ. ಅದ್ ನೋಡಿದ ಅಜಿತ್ಗೆ ಶಾಕ್ ಆಗುತ್ತೆ. ಅಜಿತ್ ನೋಡ್ತಾನೆ ಇರ್ತಾಳೆ. ಆದ್ರೆ ಅಷ್ಟೊತ್ತಲ್ಲಿ ಬಂದಿ ಸಾಕ್ಷಿ ಬಂದಿ ಅವ್ರ ಅಪ್ಪನ ಹತ್ರ ಹೇಳ್ಕೊತಾರೆ, ಹಾಯ್ ಅಜಿತ್, ನಾನ್ ನೆನ್ಪಿದೀನ ಅಂತ ಕೇಳ್ತಾರೆ. ಅವಾಗ ರಾಣ ಕೇಳ್ತಾನೆ, ಮಗಳೇ ಇವ್ರು ಅಂತ. ಆ ಡ್ಯಾಡ್ ಸ್ವಲ್ಪ ದಿನದ ಹಿಂದೆ ನನ್ ಫ್ರೆಂಡ್ ಸಾಕ್ಷಿ ಅಂತ ಒಬ್ಳಿದ್ಲು, ಹಾಗಾಗಿ ನಂಗೆ ಇವ್ರ ಪರಿಚಯ, ಸಾಕ್ಷಿನ ಮದ್ವೆ ಆಗ್ಬೇಕಾಗೆ ಗಂಡು ಇವ್ರೇನೆ. ಆದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವಳು ಡೆತ್ ಆಗೋದ್ಲು. ಆದ್ರೆ ಇವ್ರು ನನ್ಗಿನ್ನೂ ಅವಳ ಮದ್ವೆ ಅವಳ ಸಾವನ್ನ ನನ್ಗೆ ಮರೆಯಕ್ ಆಗ್ತಿಲ್ಲ. ಆದ್ರೆ ಬಟ್ ಅಜಿತ್ ಅಂತೂ ಅದ್ ಹೇಗ್ ಮದ್ವೆ ಆಗಿ ಆರಾಮಾಗಿದ್ದಾರೋ ನಂಗೆ ಗೊತ್ತಿಲ್ಲ. ಆದ್ರೆ ಅಜಿತ್ ಆ ಹಳೆ ಪ್ರೇಮಿನ ನೆನ್ಸ್ಕೊಂಡು ತುಂಬಾ ಫೀಲ್ ಮಾಡ್ಕೋಕ್ ಶುರು ಮಾಡ್ತಾನೆ. ಅವಾಗ ರಾಣ ಕೇಳ್ತಾರೆ, ನಾವ್ ಇವ್ರ ಮನೆಗ್ ಹೋದಾಗ ಪರಿಚಯ ಮಾಡ್ಸೋದು ಭೂಮಿ ಅಂತ ಪರಿಚಯ ಮಾಡ್ಸ್ಕೊಳ್ಳೋ ಅವರು. ಅದಕ್ಕೆ ಅಜಿತ್ ಹೇಳ್ತಾರೆ, ಅವಳು ನನ್ನ ಹೆಂಡ್ತಿ, ಸಾಹಿತ್ಯ ಬದುಕಿದಾಗ ಅವಳೇ ನನ್ ಜೀವ ಅಂತಿದ್ದವಳು, ಅವಳು ಸತ್ತಿದ ತಕ್ಷಣ ಬೇರೆಯವ್ನ ಮದ್ವೆ ಆಗ್ಬಿಟ್ಟ. ಅಲ್ಲ, ಸಾಹಿತ್ಯ ಸತ್ತಿ ಫೋರ್ ಇಯರ್ಸ್ ಅಲ್ಲಿ ಇನ್ನೊಂದು ಮದ್ವೆ, ಹಾಗಾದ್ರೆ ಸಾಹಿತ್ಯನ ಮರೆಯುವಂತ ಲೋವಾಗಿತ್ತ ನಿಮ್ದು? ಅದಕ್ಕೆ ಅಜಿತ್ ಹೇಳ್ತಾರೆ, ಲುಕ್, ನಂದು ಸಾಹಿತ್ಯ ಅಂದ್ರೆ ಎಂತ ಪ್ರೀತಿ ಅನ್ನೋದು ನಿನ್ ಮುಂದೆ ನಾನ್ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ಯಾವತ್ತೋ ಸಾಹಿತ್ಯನ್ ಫ್ರೆಂಡ್ ಆಗಿದ್ದೆ ಅಂತ ಹೇಳೋ ಸಲಗೆನ ಇವತ್ತು ನನ್ನ ಹತ್ರ ತೋರ್ಸ್ದೇ ಇರು ಅಂತ ಹೇಳೋದಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ. ಒಬ್ಬ ಕವಿ ಹೇಳ್ದಂಗೆ ಸತ್ತೋರ್ನ ಮತ್ತೆ ಮರ್ತ್ ಬಿಟ್ರೆ ಅವ್ರನ್ನ ಮತ್ತೆ ಸಾಯಿಸ್ದಂಗೆ ಅಂತ. ಅದನ್ನ ನಾನ್ ನಂಬ್ತೀನಿ ಕೂಡ. ಹಾಗೆ ಸಾಹಿತ್ಯನೂ ನಾನ್ ಮರ್ತಿಲ್ಲ. ಆದ್ರೆ ಭೂಮಿ ನನ್ನ ಬದುಕಿನ ಒಂದು ಭಾಗ ಅನ್ನೋದು ನಿಜ. I think ಸಾಕು ಅನ್ಸುತ್ತೆ ಈ ಚಾಪ್ಟರ್ನ ಕ್ಲೋಸ್ ಮಾಡೋದಕ್ಕೆ. ಇಲ್ಲಿಗೆ ನಾನ್ ಬಂದಿರೋದು ಈಗ ಇತ್ತೀಚೆಗಷ್ಟೇ ಮಂಡ್ಯದಲ್ಲಿ ನಡೆದಿರೋ ಶೂಟೌಟ್ ಎನ್ಕ್ವೈರಿಗೋಸ್ಕರ ಬಂದಿದ್ದೀನಿ ಅಷ್ಟೇ. ಆ ಕೇಸದ ವಿಷಯ ಬಗ್ಗಾಗಿ ರಾಣ ಅವ್ರನ್ನ ಎಂಕ್ವೈರಿ ಮಾಡಕ್ ಬಂದಿದ್ದೀನಿ. ರಾಣ ಅವರೇ, ಪುರುಷೋತ್ತಮನ ಕೊಂದ್ರಿ ಅಂತ ಹೇಳಕ್ಕೆ ನಿಮ್ ಮೇಲೆ ಕಂಪ್ಲೇಂಟ್ ಇದೆ. ಅದಕ್ಕೆ ಸಾಕ್ಷಿ ಕೇಳ್ತಾಳೆ, ಆ ಕಂಪ್ಲೇಂಟ್ ಕೊಟ್ಟಾರ ಯಾರು, ನಿಮ್ ಹೆಂಡತಿ ತಾನೇ? ಅದಕ್ಕೆ ರಾಣ ಹೇಳ್ತಾನೆ, ಹೆಂಡತಿ ಮಾತ್ ಕೇಳ್ಕೊಂಡ್ ಬಂದೆ ನಮ್ಮಂತ ಅಮಾಯಕರುಗಳನ್ನ ಅರೈಸ್ ಮಾಡೋದು ತಪ್ಪಲ್ವಾ ಸ್ವ ಇನ್ಸ್ಪೆಕ್ಟರ್? ತಮ್ಮನ್ ತಾವೇ ಅಮಾಯಕರು ಅಂತ ಹೇಳ್ಕೊಡೋದು ಫೂಲಿಶ್ನೆಸ್ ಅನ್ಸತ್ತೆ. ಅವಾಗ ಸಾಕ್ಷಿ ಹೇಳ್ತೇನೆ, ನೋಡಿ ಅವತ್ತು ಮಂಡ್ಯದ ಪುರುಷೋತ್ತಮ ಕೊಲೆ ಆಗಿದ್ದ ದಿನ ನಮ್ಮಪ್ಪ ಮಂಡ್ಯದಲ್ಲ, ಸ್ಟೇಟ್ ಅಲ್ಲೇ ಇರ್ಲಿಲ್ಲ. ನಾನ್ ಮಂಡ್ಯಕ್ಕೆ ಬಂದಿದ್ದೆ ಫಸ್ಟ್ ಟೈಮ್, ಅದೇ ನಿಮ್ಮನೆ ಊಟಕ್ಕೆ ಕರೆದಿದ್ರಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ಹಾಗಾದ್ರೆ ಈ ಫುಟೇಜ್ ಅಲ್ಲಿ ಇರೋರು ಯಾರು ಅಂತ ಸ್ವಲ್ಪ ಕ್ಲಾರಿಟಿ ಕೊಡಕ್ಕಾಗತ್ತಾ? ಅದಕ್ಕೆ ಅಜಿತ್, ಶ್ರೀ ಸದಾನಂದ್ ಕೊಡ್ರಿ ಲ್ಯಾಪ್ಟಾಪ್ ಅಂತ ಹೇಳಿ ಲ್ಯಾಪ್ಟಾಪ್ ಅಲ್ಲಿ ಒಂದು ವಿಡಿಯೋ ಆನ್ ಮಾಡಿ ತೋರಿಸ್ತಾರೆ. ಅದ್ ನೋಡಿದ್ ರಾಣಂಗೆ ಒಂದ್ ನಿಮಿಷ ಶಾಕ್ ಆಗ್ತಾ ನೋಡ್ತಾ ನಿಂತಿರ್ತಾನೆ. ಹಾಗಾದ್ರೆ ಆ ವಿಡಿಯೋದಲ್ಲಿ ರಾಣ ಇರ್ತಾನೆ. ಹಾಗಾದ್ರೆ ಅಜಿತ್ ಡೌಟ್, ಅಜಿತ್ ಅರೆಸ್ಟ್ ಮಾಡ್ತಾನ ಇಲ್ಲ, ಈ ಕೇಸಿಂದ ಹೇಗ್ ಬರ್ತಾನೆ ರಾಣ, ಮುಂದೆ ಏನಾಯ್ತು? ಹಾಗಾದ್ರೆ ನಾಳಿನ ಎಪಿಸೋಡ್ನ ಮಿಸ್ ಮಾಡದೆ ನೋಡಿರಿ. ನಿಮ್ಗೆ ಈ ಸಬ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ.